ಮರಿಜೋಗೇಗೌಡರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದಿರೋದು ನಮ್ಮ ಸಂತಸವನ್ನ ಮತ್ತಷ್ಟು ಇಮ್ಮಡಿಗೊಳಿಸಿದೆ. ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಕೋರ್ಕೊಳ್ತಾ ಅವರನ್ನು ಈ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ.
ಒಮ್ಮೆ.
ಈಗ ಕಾರ್ಯಕ್ರಮದ ವರದಿ ಮಂಡನೆ. ನಮ್ಮ ಶಾಲಾ ನಡೆದು ಬಂದ ದಾರಿಯ ಬಗ್ಗೆ, ಅನೇಕ ವಿಚಾರಗಳ ಬಗ್ಗೆ ವರದಿಯನ್ನ ಮಂಡನೆ ಮಾಡಲಿದ್ದಾರೆ ಶ್ರೀಮತಿ ತಾರಾರವರು, ಸಹ ಶಿಕ್ಷಕರು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ಸಮಸ್ತ ಶಿಕ್ಷಣ ಅಧಿಕಾರಿ ವರ್ಗದವರಿಗೂ ಎಲ್ಲ ಶಿಕ್ಷಕರಿಗೂ ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ ಈ ಶಾಲಾ ವರದಿಯನ್ನು ಸಲ್ಲಿಸುತ್ತಿದ್ದೇನೆ. ಕನ್ನಡಕ್ಕಾಗಿ ಕೈಯೆತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು ಅಲ್ಲಿ ಪಾಂಚಜನ್ಯ ಮೂಡುತ್ತದೆ. ಕನ್ನಡಕ್ಕಾಗಿ ಕಿರು ಬೆರಳೆತ್ತಿದರೂ ಸಾಕು, ಇಂದು ಅದೇ ಗೋವರ್ಧನ ಗಿರಿಧಾರಿಯಾಗುತ್ತದೆ. ನಮ್ಮ ಹೆಮ್ಮೆಯ ರಾಷ್ಟ್ರಕವಿ ಕುವೆಂಪುರವರ ಕವಿತೆ ಸ್ಮರಿಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕೆ ಹೆಮ್ಮನಹಳ್ಳಿ ಶಾಲೆಯು 1-6-1982ರಂದು ಪ್ರಾರಂಭವಾಯಿತು. ಕೇವಲ ಒಂದು ಕೊಠಡಿ, ಒಬ್ಬ ಶಿಕ್ಷಕರು ಮತ್ತು 1ನೇ ತರಗತಿಯಿಂದ ಪ್ರಾರಂಭವಾದ ಶಾಲೆಯು ಇಂದು ಚಾಮುಂಡೇಶ್ವರಿ ಕ್ಷೇತ್ರದ ಸನ್ಮಾನ್ಯ ಶಾಸಕರಾದ ಶ್ರೀ HD ದೇವೇಗೌಡರವರು ಕೆ ಹೆಮ್ಮನಹಳ್ಳಿಯ ಮೇಲೆ ಇಟ್ಟಿರುವ ಅಭಿಮಾನದ ಫಲವಾಗಿ 1 ಎಕರೆ ಸ್ಥಳದಲ್ಲಿ 4 ಕೊಠಡಿಗಳು ನಿರ್ಮಾಣವಾಗಿ 4 ಕೊಠಡಿಗಳು ಕೂಡ ಇಂದು ಉದ್ಘಾಟನೆಯಾಗುತ್ತಿರುವುದು ಕೆ ಹೆಮ್ಮನಹಳ್ಳಿ ಗ್ರಾಮದವರು, ಶಾಲಾ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ಅತೀವ ಸಂತಸವನ್ನು ತಂದಿದೆ. ಇಂದು ನಮ್ಮ ಶಾಲೆಯು 1ರಿಂದ 7ನೇ ತರಗತಿಗಳನ್ನು ಹೊಂದಿದ್ದು 4 ಜನ ಶಿಕ್ಷಕರು ಕರ್ತವ್ಯ ನಿರ್ವಹಿಸುತ್ತಿದ್ದು 97 ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ನಮ್ಮ ಶಾಲೆಯಲ್ಲಿ ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಹೆಚ್ಚಿನ ಆದ್ಯತೆ ನೀಡಿದ್ದು ಪ್ರತಿ ವರ್ಷ ವಿದ್ಯಾರ್ಥಿಗಳಲ್ಲಿ ಹುದುಗಿರುವ ಪ್ರತಿಭೆಯನ್ನು ಗುರುತಿಸಲು ನಡೆಯುವ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಕ್ಲಸ್ಟರ್ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಅನೇಕ ಬಹುಮಾನಗಳನ್ನು ಪಡೆದಿರುತ್ತಾರೆ. ಕ್ರೀಡಾ ಚಟುವಟಿಕೆಗಳಲ್ಲಿಯೂ ಕೂಡ 2022-23ನೇ ಸಾಲಿನಿಂದ ಹೋಬಳಿ ಹಂತ ಮತ್ತು ತಾಲೂಕು ಹಂತದಲ್ಲಿ ಭಾಗವಹಿಸಿ ಪ್ರತಿ ವರ್ಷ ಆಟೋಟ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ವಿದ್ಯಾರ್ಥಿಗಳು ಪಡೆದಿರುತ್ತಾರೆ. ಪ್ರಸ್ತುತ ಉದ್ಘಾಟನೆಯಾಗುತ್ತಿರುವ 4 ಕೊಠಡಿಗಳಲ್ಲಿ 2 ಕೊಠಡಿಗಳು ನಬಾರ್ಡ್ 25ರ ಯೋಜನೆಯಡಿಯಲ್ಲಿ ಹಾಗೂ ಮತ್ತೆರಡು ಕೊಠಡಿಗಳು ವಿವೇಕ ಶಾಲಾ ಯೋಜನಾ ವತಿಯಿಂದ ನಿರ್ಮಾಣವಾಗಿರುತ್ತವೆ. ನಮ್ಮ ಶಾಲೆಗೆ ಮತ್ತು 2 ಕೊಠಡಿಗಳ ಅಗತ್ಯವಿದ್ದು, ಒಂದು ಅಡಿಗೆ ಕೊಠಡಿ, ಶೌಚಾಲಯ, ಕುಡಿಯುವ ನೀರು, ಕಾಂಪೌಂಡ್ ಮತ್ತು ರಂಗಮಂಟಪದ ಅಗತ್ಯತೆ ಇದ್ದು, ಮಾನ್ಯ ಶಾಸಕರು ಈ ಸೌಲಭ್ಯಗಳನ್ನು ಒದಗಿಸಿ ನಮ್ಮ ಶಾಲೆಯ ಸರ್ವಾಂಗೀಣ ಪ್ರಗತಿಗೆ ನೆರವಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಇಂದು ಶಾಲಾ ಇತಿಹಾಸದಲ್ಲಿಯೇ ಪ್ರಥಮ ಬಾರಿಗೆ ಶಾಲಾ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದು, ಅನೇಕ ದಾನಿಗಳ ನೆರವಿನಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತಿದ್ದು, ಅವರಿಗೆ ಶಾಲಾ ವತಿಯಿಂದ ಹೃದಯಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇವೆ. ನಮ್ಮ ಶಾಲೆಗೆ ಅನೇಕ ದಾನಿಗಳು ವಿವಿಧ ಪರಿಕರಗಳನ್ನು ನೀಡಿ ಶಾಲೆಯ ಏಳಿಗೆಗೆ ಕೈ ಜೋಡಿಸಿರುತ್ತಾರೆ. ಅವರೆಲ್ಲರನ್ನೂ ಈ ದಿನ ಸಂತೋಷದಿಂದ ಸ್ಮರಿಸುತ್ತೇನೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ವತಿಯಿಂದ ಕೆ ಹೆಮ್ಮನಹಳ್ಳಿ ಗ್ರಾಮದ ದೊಡ್ಡಮ್ಮ ತಾಯಿ ಕನ್ನಡ ಯುವಕರ ಸಂಘದವರು 10 ಜೊತೆ ಡೆಸ್ಕ್ಗಳನ್ನು ನೀಡಿರುತ್ತಾರೆ. ಮೈಸೂರಿನ ಶ್ರೀ ನಂಜುಂಡಸ್ವಾಮಿಯವರು ಅವರ ತಂದೆ TN ಶ್ರೀನಿವಾಸಮೂರ್ತಿಯವರ ನೆನಪಿಗಾಗಿ 22 ಜೊತೆ ಡೆಸ್ಕ್ ನೀಡಿರುತ್ತಾರೆ. ನಮ್ಮ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸಿ ಜನವರಿಯಲ್ಲಿ ನಿವೃತ್ತಿ ಹೊಂದಿದ ಶಿಕ್ಷಕರಾದ ಶ್ರೀಮತಿ ನಾಗಮಣಿಯವರ ಸಹೋದರ ಶ್ರೀ ರಾಮಾನುಜಂ ಅವರು ಒಂದು ಬೀರು ನೀಡಿದ್ದು, ಶ್ರೀಮತಿ ಸುಧಾಲಕ್ಷ್ಮಿ ರಾಮಾನುಜಂರವರು ಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ಬಿಳಿ ಸಮವಸ್ತ್ರವನ್ನು ನೀಡಿರುತ್ತಾರೆ. ಹಾಗೂ ಶ್ರೀಮತಿ ನಾಗಮಣಿರವರು ನಮ್ಮ ಶಾಲೆಯ 1ರಿಂದ 4ನೇ ತರಗತಿ ಮಕ್ಕಳಿಗೆ ಫೈಲ್ಗಳನ್ನು ಹಾಗೂ 5ರಿಂದ 7ನೇ ತರಗತಿಗಳಿಗೆ ಇಂಗ್ಲಿಷ್ ಟು ಕನ್ನಡ ನಿಘಂಟನ್ನು ನೀಡಿರುತ್ತಾರೆ. ಇನ್ಫೋಸಿಸ್ ಉದ್ಯೋಗಿಗಳಾದ ಶ್ರೀ ವೆಂಕಟೇಶ್ ರವರು 3 ಟೇಬಲ್ ಮತ್ತು 3 ಚೇರ್ಗಳನ್ನು ನೀಡಿದ್ದು, ಸರ್ಕಾರಿ ಪ್ರೌಢಶಾಲೆ ಕುಕ್ಕರಹಳ್ಳಿ ಶಿಕ್ಷಕರು ಒಂದು ಬೀರು ನೀಡಿರುತ್ತಾರೆ. ಪ್ರಾಣಚೈತನ್ಯ ಚಿಕಿತ್ಸೆ ಸಂಸ್ಥೆಯವರು ಶಾಲೆಗೆ ಪ್ರಿಂಟರ್ ಮತ್ತು ಸ್ಪೀಕರ್, ಎಲ್ಲ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಮತ್ತು ಕಲಿಕಾ ಸಲಕರಣೆಗಳನ್ನು ನೀಡಿರುತ್ತಾರೆ. ನಮ್ಮ ಶಾಲೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಶ್ರೀಮತಿ ಕಲ್ಪನಾಬಾಯಿಯವರು ಒಂದು ಕಂಪ್ಯೂಟರನ್ನು ಕೊಡುಗೆಯಾಗಿ ನೀಡಿದ್ದು, ವಿನಾಯಕನಗರ ಹೆಲ್ತ್ ಕ್ಲಬ್ ಸೆಂಟರ್ ಅವರು ಶಾಲೆಗೆ ಪೇಂಟ್ ಮಾಡಿಸಿಕೊಟ್ಟಿರುತ್ತಾರೆ. ನಮ್ಮ ಶಾಲೆಯಿಂದ ಬೀರಿಹುಂಡಿ ಶಾಲೆಗೆ ವರ್ಗಾವಣೆಯಾಗಿ ಹೋದ ಶ್ರೀಮತಿ ಮಂಜುಳಾರವರು ಶಾಲೆಗೆ ಒಂದು ಮಿನಿ ಸ್ಪೀಕರ್ ಕೊಡುಗೆಯಾಗಿ ನೀಡಿರುತ್ತಾರೆ. ವಿವಿಧ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಆದ್ಯತೆ ನೀಡಿರುವ ನಮ್ಮ ಶಾಲೆಯಲ್ಲಿ SHARANU VISHWA VACHANA FOUNDATION ವತಿಯಿಂದ ನಡೆಸಿದ ಶಾಲೆಗಳೆಡೆಗೆ ವಚನಗಳ ನಡಿಗೆ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರಾದ ಶ್ರೀ ಅರಳಿ ನಾಗರಾಜ ಗಂಗಾವತಿಯವರು ಆಗಮಿಸಿ ವಿದ್ಯಾರ್ಥಿಗಳ ವ್ಯಕ್ತಿತ್ವ ವಿಕಾಸಕ್ಕೆ ಸ್ಫೂರ್ತಿದಾಯಕವಾದ ನುಡಿಗಳನ್ನು ನುಡಿದಿರುತ್ತಾರೆ. 50ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಿರರ್ಗಳವಾಗಿ ವಚನ ಹೇಳಿ ನ್ಯಾಯಾಧೀಶರ ಪ್ರಶಂಸೆಗೆ ಪಾತ್ರರಾಗಿರುತ್ತಾರೆ. ನಮ್ಮ ಶಾಲೆಯು ಪೋಷಕರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ದು, ಕಳೆದ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಿಂದ ಪೋಷಕರಿಗೆ ಆಟೋಟ ಸ್ಪರ್ಧೆ ಹಮ್ಮಿಕೊಳ್ಳುತ್ತಿದ್ದು, ನೂರಾರು ಪೋಷಕರು ಭಾಗವಹಿಸಿ ವಿಜೇತರಾಗಿ ಬಹುಮಾನ ಪಡೆದಿರುತ್ತಾರೆ. ಒಟ್ಟಿನಲ್ಲಿ ನಮ್ಮ ಶಾಲೆಯ ಸರ್ವಾಂಗೀಣ ಪ್ರಗತಿಗೆ ಅನೇಕ ಚಟುವಟಿಕೆಗಳನ್ನು ಕೈಗೊಂಡು ಶಾಲೆಯ ಸರ್ವಾಂಗೀಣ ಪ್ರಗತಿಗೆ ಶ್ರಮಿಸುತ್ತಿರುತ್ತೇವೆ. ಪ್ರತಿನಿಧಿಗಳ, ಅಧಿಕಾರಿ ವರ್ಗದವರ ಮತ್ತು ಗ್ರಾಮಸ್ಥರ ನೆರವನ್ನು ಕೋರುತ್ತಾ ವರದಿಗೆ ವಿರಾಮ ಹೇಳುತ್ತೇನೆ. ಜೈ ಭಾರತ, ಜೈ ಕರ್ನಾಟಕ, ಜೈ ಶ್ರೀರಾಮ್.
ನಡೆದು ಬಂದ ದಾರಿ, ನಮ್ಮ ಶಾಲೆ ಇಷ್ಟೊಂದು ವೈಭವಯುತವಾಗಿ ನಡಿಬೇಕಾದ್ರೆ ಯಾರೆಲ್ಲ ಕಾರಣರಾಗಿದ್ದಾರೆ ಅವರೆಲ್ಲರನ್ನು ಕೂಡ ಸ್ಮರಿಸುವುದರ ಮೂಲಕ ವರದಿ ವಾಚನವನ್ನು ಮಾಡಿದಂತಹ ನಮ್ಮ ಶಾಲೆಯ ಸಹಶಿಕ್ಷಕರಾದಂತಹ ಶ್ರೀಮತಿ ತಾರಾರವರಿಗೆ ಹೃದಯಪೂರ್ವಕ ಧನ್ಯವಾದಗಳು.